ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಇವತ್ತು ಹಬ್ಬ ಅಲ್ವಾ ಫ್ರೆಂಡ್, ಮಕರ ಸಂಕ್ರಾಂತಿ. ಎಲ್ಲರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ ಫ್ರೆಂಡ್. ನಾನು ಇದನ್ನು ಹಾಕಿದ್ದೀನಿ ಆಲ್ರೆಡಿ. ನಾನು ಎಳ್ಳು ಬೆಲ್ಲ ಮಾಡುವುದು ವಿಡಿಯೋ ನೋಡಿ ಫ್ರೆಂಡ್. ಪೊಂಗಲ್ ಮಾಡೋಕ್ಕೆ ಒಂದು ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಇವಾಗ ಅದು ಹುರ್ಕೊಳ್ಳೋಣ. ಇವಾಗ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಹೀಗೆ ಸ್ವಲ್ಪ ಹುರ್ಕೊತೀನಿ. ಸ್ವಲ್ಪ ಒಂದು ಕಪ್ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೊಂದು ಸ್ಪೂನು ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹುರ್ಕೊತೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಹಾಕ್ಕೊಳ್ಳೋಣ ಬೇಕಾದ್ರೆ. ತುಪ್ಪದಲ್ಲೇ ಹುರಿರಿ ಇದನ್ನು. ಹೆಸರುಬೇಳೆ ಪೊಂಗಲ್ ತುಂಬ ಟೇಸ್ಟಾಗಿ ಬರುತ್ತೆ. ಕಮ್ಮಿ ಉರಿಲೇ ಹುರ್ಕೊಳ್ಳಿ ನೀವು. ನೋಡಿ, ಇದು ಹುರಿದಿರೋದಾಗಿದೆ. ಇದು ನಾನು ಹುರ್ಕೊಂಡಿದ್ದೀನಿ ನೋಡಿ. ಈ ಥರ ಹುರ್ಕೋಬೇಕು ನೀವು, ಜಾಸ್ತಿ ಸೀದಿಸ್ಬೇಡಿ, ಕಮ್ಮಿ ಉರಿಲೇ ಹುರ್ಕೊಳ್ಳಿ ಇದನ್ನು. ಇದಕ್ಕೆ ನಾನು ಒಂದು ಲೋಟ ಅಕ್ಕಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸುಮ್ಮನೆ ಇದರಲ್ಲಿ ಹಿಂಗೆ ಅಂದ್ಕೊಳ್ಳಿ. ಈಗ ಇದನ್ನು ನಾನು ತೊಳ್ಕೊಂಡು ಬರ್ತೀನಿ. ಇದನ್ನು ತೊಳೆದ್ಬಿಟ್ಟು ನಾನು ಕುಕ್ಕರಲ್ಲಿ ಇಡ್ತೀನಿ. ಇವಾಗ ನಾವು ಒಂದು ಲೋಟ ತೊಗೊಂಡಿದ್ದೀನಿ. ನೀವೇನು ಜಾಸ್ತಿ ಬೇಕಾಗ ಒಂದು ಲೋಟ ತೊಗೋಬೋದು. ಈ ತುಪ್ಪದಲ್ಲೇ ಸ್ವಲ್ಪ ಅಕ್ಕಿನ ಇದು ಮಾಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಈಗ ತೊಳ್ಕೊಂಡು ಬರ್ತೀನಿ. ನಾನು ತೊಳೆದು ಇಟ್ಕೊಂಡಿದ್ದೀನಿ ಅಕ್ಕಿ. ನಾನು ಅಕ್ಕಿನೂ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಹೆಸರು ಬೇಳೆನ ಅಕ್ಕಿ ತೊಳೆದಿದ್ದೀನಿ. ಈಗ ನೀರು ಹಾಕ್ಕೊಳ್ಳಿ ಇವಾಗ. ಈಗ ಒಂದು ಲೋಟ ಅಕ್ಕಿಗೆ ನಿಮಗೆ 2 ಲೋಟ ನೀರು ಹಾಕೋ ಅಂದಂಗೆ ಹಾಕ್ಕೊಳ್ಳಿ. ನೀರು ಜಾಸ್ತಿನೇ ಹಾಕ್ಕೊಳ್ಳಿ, ಸ್ವಲ್ಪ ತೆಳ್ಳಗೆ ಇರಬೇಕು ಪೊಂಗಲ್ ಅಲ್ವಾ, ತೆಳ್ಳಗಿದ್ರೆ ಸರಿ. ನಾನು ಒಂದು 2 ಇಂಚ್ ನೀರು ಇಟ್ಟಿದ್ದೀನಿ ನಾನು, ಯಾಕಂದರೆ ನಾನು ಇದು ಬೇಳೆನ ಹಾಕಿದ್ದೀನಲ್ವ, ನಾನು ಒಂದು ಲೋಟ ಅಕ್ಕಿ ಹಾಕಿದ್ದೀನಿ ನಾನು, ಹಾಗಾಗಿ 2 ಇಂಚ್ ನೀರು ಇಟ್ಟಿದ್ದೀನಿ, ಸ್ವಲ್ಪ ತೆಳ್ಳಗೆ ಇರಲಿ ಅಂತ. ಈಗ ಒಂದು 2 ವಿಸಿಲ್ ಹಾಕ್ಸ್ಕೋಬೇಕು, ಒಂದು 3 ವಿಸಿಲ್ ಹಾಕ್ಸ್ಕೊಳ್ಳಿ ಇದನ್ನು ನೀವು. ಹಾಕ್ಸ್ಕೊಂಡು ಏನು ಮಾಡಬೇಕು ಅಂತ ಹೇಳ್ತೀನಿ ನಾನು. ಈಗ ಕುಕ್ಕರ್ ಮುಚ್ತಾ ಇದ್ದೀನಿ. ಒಂದು 3 ವಿಸಿಲ್ ಹಾಕ್ಸ್ಕೊಳ್ಳಿ ಇದನ್ನು. ಒಂದು ವಿಸಿಲ್ ಆಗಿದೆ ಇವಾಗ. ಆಗಿದೆ ಇದು. ಇವಾಗ ಆಫ್ ಮಾಡ್ತಾ ಇದ್ದೀನಿ ಇವಾಗ. ಇದಕ್ಕೆ ಕೊಬ್ಬರಿ ತೊಗೊಂಡಿದ್ದೀನಿ ನಾನು, ಸಿಪ್ಪೆ ಎಲ್ಲ ಮೇಡೆ ತೆಗೆದಿದ್ದೀನಿ ಇವಾಗ. ಇದನ್ನು ನಾನು ರುಬ್ಕೊತೀನಿ ಇವಾಗ. ಇದಕ್ಕೆ ಒಂದು 4 ಏಲಕ್ಕಿ, ಒಂದು 5 ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ ನಾನು. ಇದನ್ನು ಪುಡಿ ಮಾಡ್ಕೊತೀನಿ. ಈಗ ಕೊಬ್ಬರಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ ಒಂದು 5. ಈಗ ರುಬ್ಕೊಂಬರ್ತೀನಿ ಇದನ್ನು. ನೋಡಿ, ಇದು ರುಬ್ಕೊಂಡಿದ್ದೀನಿ ಇದನ್ನು ನಾನು. ನೋಡಿ, ಕೊಬ್ಬರಿ ಎಲ್ಲ ನಾನು ರುಬ್ಕೊಂಡಿದ್ದೀನಿ ಇದನ್ನು.
ಇದನ್ನು ಒಂದು ಉಂಡೆ ಚಚ್ಕೊಂಡಿದ್ದೀನಿ ಬೆಲ್ಲ. ಇವಾಗ ನಾನು ಹಾಕ್ತಾಯಿದ್ದೀನಿ. ಇವಾಗ ಇದು ಕರಗಿಸ್ಕೊಳ್ಳೋಣ. ಇದನ್ನು ನೀರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಸ್ವಲ್ಪ ಕರಗಿಸ್ಕೊಳ್ಳಿ ಇದನ್ನು. ಇದು ಕರಗಲಿ, ಇದು ಬೆಲ್ಲ ಕರಗಲಿ. ನಾನು ನೋಡಿ ಒಂದು ಉಂಡೆ ತೊಗೊಂಡಿದ್ದೀನಿ ನಾನು ಇವಾಗ. ಒಂದು ಉಂಡೆ ನಾನು ಚಚ್ಚಿದ್ದೀನಿ ಇವಾಗ, ಚಚ್ಚಿ ಹಾಕಿದ್ದೀನಿ ಇವಾಗ. ಇದು ಗಲೀಜೆಲ್ಲ ಇದ್ದರೆ ಸೋಸ್ಕೊಳ್ಳೋಣ ಬೆಲ್ಲನ, ಅದಕ್ಕೆ ನಾನು ಕರಗಿಸ್ತಾ ಇದ್ದೀನಿ ಇದನ್ನು ನಾನು. ಬೇಗ ಕೂಗಿಸ್ಕೊಬಿಟ್ರೆ ಫ್ರೆಂಡ್ ಬೇಗ ಆಗ್ಬಿಡುತ್ತೆ ಪೊಂಗಲು. ಏನೋ ನೈವೇದ್ಯಕ್ಕೆ, ಏನೋ ನಿಮ್ಮ ದೇವರಿಗೆ ನೈವೇದ್ಯಕ್ಕೆ ಏನೋ ಮಾಡಬೇಕು ಅಂದರೆ ಬೇಗ ಫಾಸ್ಟಾಗಿ ಆಗುತ್ತೆ ಈ ಥರ ಮೆಥಡಲ್ಲಿ. ಹಬ್ಬ ಈಗ ಸಂಕ್ರಾಂತಿ ಹಬ್ಬ ಬರ್ತಿದೆ ಫ್ರೆಂಡ್, ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ಕೊಳ್ಳಿ ಇದು. ಸಂಕ್ರಾಂತಿ ಹಬ್ಬ ಇವತ್ತೇ ಫ್ರೆಂಡ್, ಇವತ್ತು. ಅದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಮಾಡ್ಕೊಳ್ಳಿ. ಹ್ಯಾಪಿ ಸಂಕ್ರಾಂತಿ ಫ್ರೆಂಡ್. ಹಬ್ಬಕ್ಕೆ ಪೊಂಗಲ್ ಮಾಡ್ಕೊಂಡ್ರೆ ಆಗುತ್ತೆ ಫ್ರೆಂಡ್. ಪೊಂಗಲ್ಲು ಎಲ್ಲ ಮಾಡ್ಕೋಬೇಕು, ಬೇಗ ಮಾಡ್ಕೊಳ್ಳಿ. ಈ ಥರ ಮೆಥಡಲ್ಲಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಯಾರಿಗೆ ಪೊಂಗಲ್ ಬರಲ್ಲ ಮಾಡೋಕ್ಕೆ, ನಂಗೆ ಚೆನ್ನಾಗಿ ಬರ್ತಾಯಿಲ್ಲ ಅಂತ ಹೇಳಿದ್ರೆ ಈ ಥರ ಮೆಥಡಲ್ಲಿ ಮಾಡ್ಕೊಳ್ಳಿ, ತೆಳ್ಳಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ ಮಾಡೋದು. ಯಾವ ಥರ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್, ಯಾವ ಥರ ಬಂದಿತ್ತು ಅಂತ. ನನಗೆ ನೀವು ವಿಡಿಯೋ ನೋಡಿದಷ್ಟು ನನಗೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್. ನಂಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನಮ್ಮ ಚಾನಲಲ್ಲಿ ಲೈಕ್ ಮಾಡಿ ಫ್ರೆಂಡ್, ಇಲ್ಲ ವೀಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ. ನೋಡಿ ಇದು ಕರಗಿದೆ, ಇದು ಕರಗಿದ್ದೀನಿ, ತೆಗಿ ಆಫ್ ಮಾಡ್ತಿದ್ದೀನ. ನೋಡಿ ಕುಕ್ಕರೀಗ ಆರಿದೆ ಇದು. ನಾನು ಕುಕ್ಕರ್ ತೆಗಿತಾ ಇದ್ದೀನಿ. ನೋಡಿ ಯಾವ ರೀತಿ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಿದೆ ಅಂತ ನೋಡಿ. ನಾ ಇದಕ್ಕಿವಾಗ ನಾನು ಬೆಲ್ಲ ಸೇರಿಸ್ಕೊತೀನಿ. ಇದಕ್ಕೆ ನಾನು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ ನೋಡಿ. ಸೋಸೋದಲ್ಲಿ ನಾನು ಬೆಲ್ಲ ಸೋಸ್ಕೊತಾ ಇದ್ದೀನಿ ನೋಡಿ. ಈಗ ಡೈರೆಕ್ಟಾಗಿ ಇದಕ್ಕೆ ಸೋಸಿ ನೀವು. ಎಷ್ಟು ತುಂಬ ಗಲೀಜು ಬರುತ್ತೆ ಅಂತ, ಅದಕ್ಕೆ ಬೆಲ್ಲ ಸೋಸ್ಬೇಕು ಅಂತ ಹೇಳೋದು. ನೋಡಿ ಫ್ರೆಂಡ್ ಎಷ್ಟಿದೆ ಇದರಲ್ಲಿ, ಅದಕ್ಕೆ ಬೆಲ್ಲ ಸೋಸ್ಕೋಬೇಕು ಅಂತ ಹೇಳೋದು ನಿಮಗೆ. ನೋಡಿ ಎಷ್ಟು ತೆಳ್ಳಗಾಗಿದೆ ಇವಾಗ. ಸೀರು ಕರೆಕ್ಟಾಗಿದೆ, ಅಷ್ಟೊಂದು ತೆಳ್ಳಗಿದೆ. ಬೇಕಾದ್ರೆ ಇನ್ನು ಸ್ವಲ್ಪ ನೀವು ಹಾಕ್ಕೋಬೋದು ಇದನ್ನು, ಸಾಕು ನಿಮಗೆ ತೆಳ್ಳಗೆ. ನೋಡಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಇದು ಮಾಡ್ಕೋಬೋದು. ಬೆಲ್ಲಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಸ್ವಲ್ಪ ಆಗುತ್ತೆ, ಅದೇ ತೆಳ್ಳಗೆ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗುತ್ತೆ. ಇದನ್ನು ಸ್ವಲ್ಪ ಹಿಂಗೆ ಮುಚ್ಚುತ್ತೀನಿ ಇವಾಗ ನಾನು ಒಂದು 5 ನಿಮಿಷ. ಇದರಲ್ಲೇ ಬೆಲ್ಲ ಸ್ವಲ್ಪ ಫುಲ್ ಅಬ್ಸರ್ವ್ ಆಗಲಿ.
ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಎಲ್ಲ ಚೆನ್ನಾಗಿ ಬೆಲ್ಲ ಕುಟ್ಕೊಂಡಿದೆ. ಇವಾಗ ಈಗ ನಾನು ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದು ಹಾಕೋಣ. ತುಪ್ಪ ಹಾಕ್ಕೊಳ್ಳಿ ನೀವು. ನೋಡಿ, ತುಪ್ಪ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಇದು ಕರಗಲಿ. ಇದಕ್ಕೆ ಗೋಡಂಬಿ ಹಾಕ್ತಾಯಿದ್ದೀನಿ. ಇದಕ್ಕೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಹುರ್ಕೊಳ್ಳಿ ಹಿಂಗೆ. ಇದಕ್ಕೆ ನಾನು ಒಣಗಿದ ಕೊಬ್ಬರಿ ಹಾಕ್ತಾಯಿದ್ದೀನಿ. ಒಣಗಿದ ಕೊಬ್ಬರಿ ನಾನು ಇದರ ತುಪ್ಪದಲ್ಲೇ ಹುರ್ಕೊತಾ ಇದ್ದೀನಿ. ಕೊಬ್ಬರಿನ ಆಮೇಲೆ ನಾನು ಏಲಕ್ಕಿ ನಾನು ಇದು ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ನಾನು ಏನು ಮಾಡಿದ್ದೀನೋ ಅದಕ್ಕೆ ನೀವು ಆ್ಯಡ್ ಮಾಡ್ಕೋಬೋದು. ತುಪ್ಪದಲ್ಲೇ ಹುರ್ಕೊಳ್ಳಿ ಇದು ಕೊಬ್ಬರಿನ. ನೋಡಿ, ಇದು ಆಗಿದೆ. ಇದು ನಾನೀಗ ಅದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇದು ನಾನು ಇದು ಮಾಡಿರೋದು ಹಾಕ್ತಾಯಿದ್ದೀನಿ ಇವಾಗ. ತುಪ್ಪದಲ್ಲಿ ಹುರ್ಕೊಂಡಿರೋದು ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ಚೆನ್ನಾಗಿ. ತುಪ್ಪದಲ್ಲಿ ಹುರ್ಕೊಂಡಿರೋದು ದ್ರಾಕ್ಷಿ, ಗೋಡಂಬಿ, ಕೊಬ್ಬರಿ ಎಲ್ಲ ನಾನು ತುಪ್ಪದಲ್ಲೇ ಹುರ್ಕೊಂಡಿದ್ದೀನಿ. ನೋಡಿ, ತೆಳ್ಳಗೆ ಬಂದಿದೆ. ಇದು ರೆಡಿ ಆಯಿತು. ನಾನು ಸರ್ವ್ ಮಾಡ್ತೀನಿ ಇವಾಗ. ಲಾಸ್ಟ್ ಒಂದು ಸ್ವಲ್ಪ ತುಪ್ಪ ಹಾಕ್ತೇನೆ, ಒಂದು ಸ್ಪೂನು. ನೋಡಿ ಫ್ರೆಂಡ್, ಪೊಂಗಲ್ ರೆಡಿಯಾಗಿದೆ. ಯಾವ ರೀತಿ ಮಾಡಿದೆ ಅಂತ ನೀವು ನೋಡ್ಕೊಂಡ್ರಲ್ಲ. ನೀವು ಟ್ರೈ ಮಾಡಿ, ಶೇರ್ ಮಾಡಿ ನನ್ನ ಚಾನಲ್ನ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಲೈಕ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್. ಯಾರ್ಯಾರು ನನ್ನ ಚಾನಲ್ ವ್ಯೂಸ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. ಮಕರ ಸಂಕ್ರಾಂತಿ ಶುಭಾಶಯಗಳು ಫ್ರೆಂಡ್. Thank.